ನಿಮ್ ಮೊಮ್ಮಗನ್ ನೋಡ್ಬೇಕು ಅನ್ನೋ ಆಸೆ ನಿಮಗಿಲ್ವಾ? ನಿಮ್ ಮೊಮ್ಮಗನ್ನ ಆಡ್ಸಿ ಬೆಳ್ಸೋದು ನಿಮ್ಮಿಬ್ಬರ ಕರ್ತವ್ಯ ಅಲ್ವಾ ಮಾವ?
ಏನೇ ಉಷಾ, ನಮಗ್ ಮೊಮ್ಮಗ ಹುಟ್ಟಿದಾನೇನೆ? ಏನು ಅಂದ್ರೆ ನಮ್ ರಾಜೇಶನೇ ಉಷಾ ಹೋಟೆಲ್ ಹುಟ್ಟಿರ್ಬೇಕು. ಹೋಗೋಣ ಅಂದ್ರೆ?
ಪಾರ್ವತಿ, ನಿನಗಿನ್ನೂ ಈ ಮೋಹ ಬಂದ ಹೋಗಿಲ್ವಾ? ಹಾ ಸರಿ, ನಿನಗೆ ಸಂತೋಷ ಆಗೋದಾದ್ರೆ ನಡಿ ಹೋಗೋಣ.
ಛೀ, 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 ಛೀ. ನನ್ ಪುಟ್ಟಕ ನನ್ ಬಂಗಾರ ನನ್ ರಾಜ
ಆ, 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 ಆ,
ಏನು ಅಂದ್ರೆ ರಾಜೇಶ್ ಇದ್ದ ಹಾಗೆ ಇದ್ದಾನಲ್ಲ?
ತದ್ರೂಪ.
ರಾಜ ಇಲ್ಲಿ ನೋಡಪ್ಪ ನಾನ್ ನಿಮ್ಮ ಅಜ್ಜಿ ಇವ್ರು ನಿಮ್ ತಾತ.
ಏಯ್, ನಂಗೇನ್ ವಯಸ್ಸಾಗಿದ್ಯಾ?
ವಯಸ್ಸಾಗ್ಬಿಟ್ಟಿದೆ.
ನಿನಗ್ ವಯಸ್ಸಾಗಿರೋದು.
ನನ್ಗೇನ್ರಿ ವಯಸ್ಸಾಗಿದೆ? ಈಗ್ಲೂ ಹತ್ತು ಮಕ್ಳನ್ನ ಹೆರ್ಬಲ್ಲೆ.
ಅಯ್ಯೋ ಮಾತಾಯಿ ಅಷ್ಟು ದೊಡ್ಡ ಮನಸ್ಸು ಮಾಡಬೇಡ.